ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನಿಮ್ಮ tharakanaka ಮಾತಾಡ್ತಾ ಇರೋದು. ನಾನು ಚೆನ್ನಾಗಿದ್ದೀನಿ. ಏನಕ್ಕೆ ಅಪ್ಪ ಈ ವಿಡಿಯೋ ಮಾಡಿದ್ದೀನಿ ಅಂದರೆ, ಹುಡುಗಿರು ಅವ್ರ ಗಂಡನ ಮನೆಗೆ ಹೋದ್ಮೇಲೆ ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ, ಆಚೆ ದುಡಿಯೋಕ್ಕಂತೂ ಬಿಡಲ್ಲ.
ಇಲ್ಲಿದೆ ನೀವು ಕೇಳಿದ ಕತೆ ಶಿರಸ್ತೆದಾರ ಮತ್ತು ನವಿಲುಗಳು, ಹೋಲಿಕೆಯಾಗಿ ಮೊದಲ ಕಥೆಯಂತೆಯೇ, ಆದರೆ ವಿಭಿನ್ನ ಸನ್ನಿವೇಶದಲ್ಲಿ.
ಅದಕ್ಕೆ ಈ ಥರ ವಿಡಿಯೋ ಮಾಡಿ ಬಿಡಿ, ನೀವು ಮುಂದೆ ಬನ್ನಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ನಾನು ಇಷ್ಟೇ ಕೇಳ್ಕೋದು.
ಶಿರಸ್ತೆದಾರ ಮತ್ತು ನವಿಲುಗಳು. ಒಂದು ಊರಿನಲ್ಲಿ ಶಿರಸ್ತೆದಾರನು ಇದ್ದ. ಅವನು ತನ್ನ ಚಾತುರ್ಯ ಮತ್ತು ವಿವೇಕದ ಬಗ್ಗೆ ತುಂಬಾ ಹೆಮ್ಮೆಪಟ್ಟುಕೊಂಡವನಾಗಿದ್ದ. ಅವನು ಯಾವ ತೀರ್ಪು ತೆಗೆದುಕೊಂಡರೂ ಅದು ತಪ್ಪಾಗಲ್ಲ ಎಂದು ನಂಬಿದ. ಒಂದು ದಿನ ಅವನು ತನ್ನ ಪಾಂಡಿತ್ಯವನ್ನು ಪ್ರದರ್ಶಿಸಲು ಪಟ್ಟಣದ ಸಮೀಪದ ಅರಣ್ಯದಲ್ಲಿ ಇದ್ದ 10 ನವಿಲುಗಳನ್ನು ಹಿಡಿದು, ಒಂದೇ ರೀತಿಯಾಗಿ ಪೋಷಿಸಿ, ತರಬೇತಿ ಕೊಟ್ಟು, ಅವುಗಳನ್ನೆಲ್ಲ ಇಡೀ ಗ್ರಾಮಕ್ಕೆ ತೋರಿಸುತ್ತೇನೆಂದು ನಿರ್ಧರಿಸಿದ. ಅವನ ಅಭಿಪ್ರಾಯ ಪ್ರಕಾರ, ಅವನು ಎಲ್ಲ ನವಿಲುಗಳನ್ನು ಅಷ್ಟು ಸಮಾನವಾಗಿ ತರಬೇತಿ ಕೊಟ್ಟಿದ್ದ, ಯಾರಿಗೂ ಅದು ಯಾವ ನವಿಲು ಹುಟ್ಟಿದದು, ಯಾವುದು ಹಿಡಿದದು ಎಂದು ಗೊತ್ತಾಗುವುದಿಲ್ಲ. ಆದರೆ ಅವನು ಒಂದು ನವಿಲು—ಅದೇ ಮೊದಲಿಗೆ ಹಿಡಿದದ್ದು—ಇದನ್ನು ವಿಶೇಷವಾಗಿ ತನ್ನ ಪ್ರದರ್ಶನದ ಗರ್ವದ ಸೂಚಕ ಎಂದುಕೊಂಡಿದ್ದ. ಪ್ರದರ್ಶನದ ದಿನ ಅವನು ಆ ನವಿಲುಗಳನ್ನು ಎಲ್ಲರ ಮುಂದೆ ನಿಲ್ಲಿಸಿದ. ಊರಿನವರು ಮುಗ್ಧರಾಗಿದ್ದರಂತೆ, ಎಲ್ಲ ನವಿಲುಗಳು ಒಂದೇ ತರಹ ಇತ್ತವು. ಆಗ ಅಲ್ಲಿ ಬಂದಿದ್ದ ಒಂದು ಬುದ್ಧಿವಂತನಾಗಿರುವ ಹಿರಿಯನು ಹೇಳಿದ, "ಇವುಗಳೆಲ್ಲಾ ಚೆನ್ನಾಗಿವೆ, ಆದರೆ ಒಂದರ ನಡಗೆ ತೊಂದರೆ ಇದೆ. ನಾನು ನಿಖರವಾಗಿ ನೋಡಿದರೆ ದೋಷ ಪತ್ತೆ ಮಾಡಬಹುದು." ಅದು ಕೇಳಿದ ಶಿರಸ್ತೆದಾರನು ಅಹಂಕಾರದಿಂದ, "ಎಲ್ಲಾ ನವಿಲುಗಳು ಸಮಾನ! ಅವುಗಳಲ್ಲಿ ನಾನು ವೈಶಿಷ್ಟ್ಯವನ್ನೇ ನಿರ್ಮಿಸಿದ್ದೇನೆ!" ಎಂದು ಕೂಗಿಬಿಟ್ಟ. ಹಿರಿಯನು ನಗುತು, "ನೀನೇ ಈಗ ಅವುಗಳಲ್ಲಿ ಕೇವಲ ಒಬ್ಬನೇ ಮಾನವನೆಂಬುದನ್ನು ಬಿಟ್ಟುಕೊಟ್ಟೆ. ನವಿಲುಗಳು ಮಾತಾಡಲ್ಲ, ನಿನಗೆ ನಿನ್ನ ಅಹಂಕಾರವೇ ಹಿಡಿದಿದ್ದು. ಅಹಂಕಾರ ಇಡೀ ಜ್ಞಾನವನ್ನು ಮರೆಸಬಹುದು. ಅದು ಬುದ್ಧಿವಂತನನ್ನು ಮೂರ್ಖನಾಗಿಸಬಹುದು." ಇನ್ನು ಬೇಕಾದರೆ ಬೇರೆ ಪಾತ್ರಗಳು ಅಥವಾ ಪ್ರಾಣಿಗಳೊಂದಿಗೆ ಮತ್ತಷ್ಟು ಕಥೆಗಳನ್ನು ಕೊಡಬಹುದು.
ಹಾಯ್ ಫ್ರೆಂಡ್ಸ್, ಕತೆ ನೋಡಿದ್ರಲ್ಲ, ಚೆನ್ನಾಗಿದೆಲ್ಲ? ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ಕೊಬನ್ನಿ. ಹೀಗೆ ಒಂದೊಂದಾಗೆ ಚೆನ್ನಾಗಿರೋ ಕತೆಗಳು ನಾನು ಟ್ರೈ ಮಾಡ್ತೀನಿ ವಿಡಿಯೋ ಹಾಕೋಕ್ಕೆ. ಹೀಗೆ ನನ್ನ ಸಪೋರ್ಟ್ ಮಾಡಿ. Bye friends.